ಏ ರಮ್ಯಾ, ಎಳ್ಕೊಂಡು ನಡಿಯ ಇವಳ, ಎಳ್ಕೊಂಡು ನಡಿಯೇ.
ರಮ್ಯಾ, ನನ್ನ ಮಾತು ಕೇಳು. ಅವಳು ಏನು ಮಾಡಿದ್ಲು ಇವಾಗ? ಅವಳಿಂದ ನಿಮ್ಗೇನು ತೊಂದರೆ ಆಯ್ತಾ? ಹಾಂ, ಯಾಕೆ ಅವಳು ನಂಗೆ ಹಿಂಸೆ ಕೊಡ್ತಾ ಇದ್ದೀರಾ? ನೀವೇನು ಮನುಷ್ಯ ಇಲ್ಲ ರಾಕ್ಷಸರಾ?
ಏಯ್, ಬಾಯಿ ಮುಚ್ಕೊಂಡು ಬಿದ್ದಿರಾ, ಬಾಯಿ ಮುಚ್ಕೊಂಡು ಬಿದ್ದಿರೋ. ನೀನು ನಮ್ಕ ನೀತಿ ಹೇಳ್ಬೇಕಾಗಿಲ್ಲ. ನೀನು ಮಾಡಿರೋದೇ ಅಲ್ಕ ಕೆಲಸ, ಇದ್ರಾಗ ಇವ್ನು ನೀತಿ ಹೇಳಕ್ ಬರ್ತಾವನೆ. ಬಂದ್ರೆ ನೋಡಿ ನಿಂಗೇನು ಮಾಡ್ತೀನಿ ಅಂತ.
ಗೋಪಾಲ, ಗೋಪಾಲ ಬಾರೋ, ನೋಡ ಹೆಂಗ್ ಹೊಡೆದವ್ರು ನನ್ನ ಗೋಪಾಲ.
ಅಮ್ಮ, ನೀನು ಎಷ್ಟು ಮೋಸನಮ್ಮ, ನೀನು ದೊಡ್ಡ ಮೋಸಗಾತಿ. ನನ್ನನ್ನು ಚೆನ್ನಾಗೂ ಬೆಳೆಸಿಲ್ಲ. ಅಲ್ಲಿ ಇಲ್ಲಿ ಬಿಟ್ಟು ಆ ಹಾಸ್ಟ್ಲು ಈ ಹಾಸ್ಟ್ಲು ಅಂತ ಇಪ್ಪತ್ತಾರು ಹಾಸ್ಟ್ಲು ಸುತ್ತಿಸಿ ನನ್ನನ್ನು ಬೆಳೆಸ್ದೆ. ಇವತ್ತು ನಾನೇನೋ ಖುಷಿಯಾಗಿರೋಣ ಅಂತ ಸುನಂದಿನ ಕರ್ಕೊಂಬಂದ್ರೆ ಅವಳಿಗೂ ಹಿಂಗೆ ಹಿಂಸೆ ಕೊಡ್ತಾ ಇದೆಯಲ್ಲಮ್ಮ. ನೀನು ದೊಡ್ಡ ಮೋಸಗಾತಿನಮ್ಮ, ನಿನ್ನಂಥ ತಾಯಿ ಯಾರಿಗೂ ಬೇಡ.
ಮುಚ್ಚೋ ಬಾಯಿ ಸಾಕು, ಮುಚ್ಚೋ. ಇರೋ ಹೆಂಡ್ತಿನ ಮಗಳನ್ನೇ ನೋಡ್ಕೊಳಕ್ಕೆ ನಿಂಕ ಶಕ್ತಿ ಇಲ್ಲ. ಮನೆ ಬಾಡಿಗೆ ಕಟ್ಟಕ್ಕಾಗ್ದಿರ ಅವ್ರು ಇಲ್ಲಿಗೆ ಬಂದವ್ರೆ, ಇವಾಗ ಇನ್ನೊಬ್ಳು ಬೇರೆ. ಇದೆಲ್ಲ ಬೇಕಾ ನಿಂಕ? ಬೇಕೇನಾ? ಏನಿದು, ಏನು ಜಗಳ ನಡೀತಾ ಇದ್ದಾಗೈತೆ?
ಜಗಳ? ಏನು ಜಗಳ? ಯಾರವ್ರು ನಮ್ಮ ಅಮ್ಮನ ಒಬ್ಳು ಬಿಟ್ರೆ? ಅಮ್ಮ, ಮಾವು, ಅಯ್ಯೋ ಏನಿದು, ಅಖಿಲಮ್ಮ ಬಂದ್ಬಿಟ್ವಳೆ. ಇವತ್ತು ಮುಗೀತು ನಮ್ಮ ಕೆಲಸ, ಮುಗೀತು. ಯಾಕ್ರಮ್ಮ ಏನು ಮಾಡ್ತಾ ಇದ್ದೀರಾ ಅಮ್ಮನ? ಹಾಂ, ಬಿಡ್ರಿ ಬಿಡ್ರಿ.
ನೀನು ಯಾರು ಕೇಳಕ್ಕ? ಹೋಗಪ್ಪ ಪೌ, ಹೋಗಪ್ಪ. ನಂಬಾದ್ರೆ ನಂಕಾದ್ರೆ ನಿಮ್ಗೊಂದು ಚಿಂತೆ. ಹೋಗ್ರಿ ಇಲ್ಲಿಂದ. ಯಾರು ನೀವು? ಯಾಕೆ ಇಲ್ಲಿಗೆ ಬಂದಿರೋದು? ರೀ, ಇಲ್ಲಿರೋ ಯಮ್ಮನು ನಮ್ಮ ದ್ಯಾವಪ್ಪನ ಚಿಕ್ಕಂತಿ ಅಲ್ಲ, ಸುನಂದ ಅಲ್ಲ? ಹಾಂ, ಯಾಕಮ್ಮ ಸುನಂದಮ್ಮ ಇಲ್ಲಿದ್ಯಾ? ಇವಳು ಸಾಹಿತ್ಯ ಅಲ್ಲ, ನಮ್ಮ ಮನೆಗೆ ಅವತ್ತು ಬಂದಿದ್ಲಲ್ಲ, ಅಜಯ್ ಮೋಸ ಮಾಡ್ಬಿಟ್ನು ಅಂತ, ಅವಳಲ್ಲ ಇವಳು? ಸುನಂದಮ್ಮ ಎದ್ದೇಳಮ್ಮ ಮೇಲಕ್ಕೆ ಎದ್ದೇಳು. ಏಯ್ ಬಿಡಮ್ಮ ಅವಳ, ಬಿಡು, ಅವ್ರು ನಮ್ಗೆ ಗೊತ್ತಿರೋರು, ಬಿಡು ಅವ್ರನ್ನ. ಹೌ, ನೀವ್ಯಾರಮ್ಮ ಇಲ್ಲಿಗೆ ಬರಕ್ಕ? ಹಾಂ, ನಮ್ಮನೆ ನಮ್ಮಿಷ್ಟ, ನಾವೇನಾದರೂ ಮಾಡ್ಕೊಂತೀರಿ. ನೀವ್ಯಾರಂತ? ಏನು ಕೆಲಸ ನಿಮ್ಗಿಲ್ಲಿ? ತೆಗೆದು ಈ ಕಡೆಯಿಂದ ಕಪಾಳ ಕೊಟ್ರೆ ಹೆಂಗಿರ್ಬೇಕು? ನಮ್ಮನೆಗೆ ಬಂದು ನಮ್ಮನ್ನೇ ಯಾರು ಅಂತ ಕೇಳ್ತಾ ಇದೀಯಾ? ಹಾಂ, ಯಾರು ನೀನು? ಯಾರು ಫಸ್ಟು? ಅತ್ತೆ, ಯಾರು ಇವರೆಲ್ಲ? ದಾವಪ್ಪನ ಚಿಕ್ಕಂತ ಏನು ಕಿಲ್ಕ್ ಬಂದಿರೋದು? ಈ ಸಹನ ಯಾರು? ಏನತ್ತ ಇದು? ಹಾಂ, ಇದೇನು ಮನೆನಾ ಇಲ್ಲ ಸಂತೆನಾ? ಏನಿದು? ಏನು ನಡೆಸ್ತಾ ಇದೆಯಾ ಅತ್ತೆ ಈ ಮನೆಗೆ? ಹಾಂ,
ಇವಳು ಯಾಕಮ್ಮ ಇಲ್ಲಿಗೆ ಬಂದ್ಲು? ಹಾಂ, ಇವಳು ದೊಡ್ಡ ಮೋಸಗಾತಿ ಇವಳು. ಸ್ಟೇಷನ್ ಆಗಿದ್ಲು, ಯಾವಾಗ ಬಂದ್ಲು ಈಚೆಗೆ? ಅದ್ಯಾರು ರೂಮಾಗಿರೋದು? ಓಹೋ ಹೋ ಹೋ, ಭಟ್ರು. ಏನು ಭಟ್ರೆ, ಇಲ್ಲೇನು ಕೆಲಸ ನಿಮಗೆ? ಹಾಂ, ಇದೇನು ಮನೇನಾಗ ಏನಿದು? ಅಖಿಲ, ನಮಗೆ ಗೊತ್ತಿಲ್ದಂಗೆ ಈ ಮನೆಗೆ ಏನೋ ನಡೀತೈತೆ, ಏನೋ ಕೆಲಸ ಮಾಡ್ತಾವ್ರು ಇವರೆಲ್ಲ. ಅದಕ್ಕೆ ನಾನು ಹೇಳಿದ್ದು ಆವಾಗವಾಗ ಹೋಗಿ ನೋಡ್ಕೊಂಡ್ ಬರಬೇಕು ಅಂತ. ನೀನು ಇದೆಯಲ್ಲ, ಇಲ್ಲ ಬಿಡು ಅತ್ತೆ ನೋಡ್ಕೊಂತಾರೆ ಅತ್ತೆ ನೋಡ್ಕೊಂತಾರೆ ಅಂದೆ. ಈ ಭಟ್ನ್ಯಾಕೆ ಇಲ್ಲಿಗೆ ಬಂದವನೆ? ಇವ್ನಿಗೇನು ಇಲ್ಲಿ ಕೆಲಸ?
ಏನು ಭಟ್ರೆ? ಹಾಂ, ಇಲ್ಲೇನು ಕೆಲಸ? ನಮ್ಮ ಅತ್ತೆ ಮನೆಯಲ್ಲಿ ನಿಮ್ಗೇನು ಕೆಲಸ ಅಂತ ಏನು ಮಾಡ್ತಾ ಇದ್ದೀರಾ? ಇವರೆಲ್ಲ ಯಾರು? ಹಾಂ, ಈ ಸಾಹಿತ್ಯಗೂ ನಿಮಗೂ ಏನು ಸಂಬಂಧ? ಏನಮ್ಮ ಸುನಂದಮ್ಮ, ಏನಕ್ಕೆ ಇಲ್ಲಿಗೆ ಬಂದಿರೋದು ನೀನು? ಹಾಂ, ಅಲ್ಲಿಂದ ಇಲ್ಲಿಗೆ ಬಂದಿದೆಯಲ್ಲ, ಏನು ಸಮಾಚಾರ ನಿಂದು? ಏನಕ್ಕೆ ಬಂದಿರೋದು? ಮಾತಾಡ್ತೀರೋ ಇಲ್ಲ ಒಬ್ಬೊಬ್ರಿಗೂ ಗ್ರಾಚಾರ ಬಿಡಿಸ್ಲಾ?
ಯಾರಮ್ಮ ನೀನು? ಹಾಂ, ನಮ್ಮ ಮನೆಗೆ ಬಂದು ನನ್ನನ್ನು ಆಚೆ ಹೋಗು ಅಂತ ಹೇಳ್ತೀಯಾ? ಯಾರು ನೀನು? ಇದು ನಮ್ಮ ಅತ್ತೆ ಮನೆ, ಅಂದರೆ ನಮ್ಮ ಯಜಮಾನ್ರ ಮನೆ ಇದು. ನಾವು ನನ್ನ ಸೊಸೆದು ಶ್ರೀಮಂತ ಐತೆ, ಅದಕ್ಕೆ ನಮ್ಮ ಅತ್ತೆಗೆ ಹೇಳ್ಬಿಟ್ಟು ಹೋಗೋಣ ಅಂತ ಬಂದರೆ ಇದೇನಿದು ಇಲ್ಲಿ ನಿಮ್ಮ ನಾಟಕಗಳು? ಯಾರಮ್ಮ ಸುನಂದಮ್ಮ ನಿಂಗೆ ಕೊಡ್ತಿರೋದು? ಏನಿದು ಗಾಯಗಳು? ಹಾಂ, ಇಲ್ಲಿಗೇನಕ್ಕೆ ಬಂದಿದ್ಯಾ?
ಏನಿದು ಎಲ್ಲ ಹಿಂಗೆ ನಿಂತ್ಕೊಂಡಿದ್ದೀರಾ, ಮಾತಾಡ್ತೀರಾ? ಏನು ಬಾಯಿಗೇನೋ ನಾಲ್ಕೆ ಐತಾ ಇಲ್ಲ ಎಲ್ಲಕ್ಕೂ ಬಿದ್ದೋಗೈತಾ?
ನಿಂಗೆ ಕೊಬ್ಬಳಿಕೆ ಎಲ್ಲ ಅತ್ತೆ ಮನೆ, ನಂಗೂ ಅತ್ತೆ ಮನೆನೇ. ಏನೋ ಇಲ್ಲಿ ದೊಡ್ಡದಾಗಿ ಹೇಳಕ್ಕೆ ಬಂದ್ಬಿಟ್ಟವಳು ತಡಿ, ನಮ್ಮ ಅತ್ತೆ ಮನೆ ಅಂತ. ಇದೂ ನಮ್ಮ ಅತ್ತೆ ಮನೆನೇ. ಏನು ಇದು ನಿಮ್ಮ ಅತ್ತೆ ಮನೆ? ಯಾರು ನಿಮ್ಮ ಅತ್ತೆ? ಹಾಂ, ಯಾರು ನಿಮ್ಮ ಅತ್ತೆ? ನಿನ್ನ ಹಿಂದೆ ನಿಂತವಳಲ್ಲ ಆಯಮ್ಮನೇ ನಮ್ಮ ಅತ್ತೆ. ಯಾರತ್ತೆ ಅದು? ಯಾರದು ರೀ? ನಿಮ್ಗೆ ಗೊತ್ತಿಲ್ದಿರ ಅಣ್ಣೋ ತಮ್ಮನೋ ಇದನ್ನ? ಹಾಂ, ಏನೋ ನೋಡ್ರಿ, ಜ್ಞಾಪಕ ಮಾಡ್ಕೊಳ್ರಿ. ಬರೀ ನಾನು ನನ್ನ ತಂಗಿ ಅಷ್ಟೇ ಇರೋದು ಅಂತ ಹೇಳ್ತಾ ಇದ್ರಲ್ಲ, ಜ್ಞಾಪಕ ಮಾಡ್ಕೊಳ್ರಿ.
ಇಲ್ಲ ಇಲ್ಲ ಅಖಿಲ, ನಾನು ಸುವರ್ಣ ಇಬ್ಬರೇ. ಇನ್ನು ಈ ಅಮ್ಮನ ಯಾರೋ ಏನೋ ನನಗೂ ತಿಳಿದು.
ಅತ್ತೆ ಮಾತಾಡ್ತೀಯೋ ಇಲ್ಲೋ? ಏನಮ್ಮ ಸುನಂದಮ್ಮ, ಏನಕ್ಕಮ್ಮ ಇಲ್ಲಿಗೆ ಬಂದಿರೋದು ನೀನು? ಹಾಂ, ನೀನನ್ನ ಮಾತಾಡಮ್ಮ.
ಅಖಿಲಮ್ಮ, ನಮ್ಮೂರಾಗಿದ್ದಾಗ ನಾನು ಎಸ್ ಎಲ್ ಸಿ ಓದ್ತಾ ಇದ್ದೆ. ಈ ಭಟ್ನು ಅಲ್ಲೇ ಪಕ್ಕದಾಗ ಹಾಸ್ಲಾಗಿತ್ತು, ಹಾಸ್ಲಿತ್ತು, ಅಲ್ಲೇ ಓದ್ತಾ ಇದ್ನು. ನಾವಿಬ್ರು ಇಷ್ಟಪಟ್ಟಿದ್ರಿ. ಮದುವೆ ಆಗೋಣ ಅಂತ ಓದ್ತಾ ಇದ್ರೆ ನಮ್ಮಮ್ಮನ ಬಲವಂತವಾಗಿ ನನ್ನನ್ನು ಕರ್ಕೊಂಬಂದ್ಬಿಟ್ಲು. ಇವಾಗ ಪರಿಚಯ ಆದ್ನು ಈ ಭಟ್ನು. ನನ್ಕ ಮದುವೆನೇ ಆಗಿಲ್ಲ, ಮದುವೆನೇ ಮಾಡ್ಕೊಂಡಿಲ್ಲ ನಾನು ಅಂತ ಹೇಳ್ಬಿಟ್ಟು ನನ್ನನ್ನು ಇಲ್ಲಿ ಕರ್ಕೊಂಬಂದ. ಇವಾಗ ಇವರಿಬ್ರು ಎಂತಿನೂ ಮಗಳಂತೆ ಬಂದು ನನ್ನನ್ನು ಇಟ್ಕೊಂಡು ಹೊಡಿತಾವ್ರ ಅಖಿಲಮ್ಮ.
ಓಹೋ, ಹಾಗಾದರೆ ಈ ಸಾಹಿತ್ಯ ಭಟ್ನು ಮಗಳು ಎಲ್ಲ ನೀವು ಮುಂಚೆನೇ ಪ್ರೀ ಪ್ಲ್ಯಾನ್ ಮಾಡ್ಕೊಂಡು ನಮ್ಮ ಅಜಯ್ನ ಟಾರ್ಗೆಟ್ ಮಾಡಿದ್ದಿದ್ದು. ಹಾಂ, ಪರವಾಗಿಲ್ಲ. ನೋಡ್ದೇನ್ರಿ, ನೋಡ್ದಾ ಎಂತೆಂಥ ಕಳ್ಳರವ್ರೆ ಇಲ್ಲಿ. ಅದು ಸರಿ, ಇವ್ನಿಗೇನು ಕೆಲಸ ಇಲ್ಲಿ? ನಿಮ್ಮ ಅಮ್ಮನ ಮನೇಲಿ ಏನು ಕೆಲಸ ರೀ ಕೇಳ್ರಿ ಇವನ್ನ. ಲೈ ಸಾಹಿತ್ಯ ಮಾತಾಡೆ, ಏನೇ ನಮ್ಮ ಅತ್ತೆ ಮನೆ ಒಳಗೆ ನಿಮ್ಮ ಕೆಲಸ ನಿಮಗೂ ನಿಮ್ಮ ಅಮ್ಮನಿಗೂ? ಹಾಂ, ಓ ಅಖಿಲಮ್ಮ ಅಂದರೆ ನೀವೇನೇನಾ? ಹ್ಞೂ ನಾನೇ. ಇದು ನಂದು ಮನೆ, ನಮ್ಮ ಅತ್ತೆ ಮನೆ. ಆವಾಗ ಕೇಳ್ದೆ ನೀನು ಯಾರು ಮನೆಯಿಂದ ಆಚೆ ಹೋಗು ಅಂತ, ಇವಾಗ ಹೇಳ್ತಾ ಇದೀಯಾ ಅಖಿಲಮ್ಮ ಅಂದರೆ ನೀನೇನಾ ಅಂತ? ಹಾಂ, ಏಯ್ ಸಾಹಿತ್ಯ ಮಾತಾಡೆ, ಮಾತಾಡೋ.
ಆಂಟಿ ಸಾರಿ ಆಂಟಿ, ನಂದೇನೋ ತಪ್ಪಾಗೋಯ್ತು. ಅವತ್ತು ಮಿಸ್ ಆಗಿ ಏನೋ ಮಾಡೋಕ್ಕೋಗಿ ಏನೋ ಆಗೋಯ್ತು. Sorry aunty.
ನೋಡಮ್ಮ ಅಖಿಲಮ್ಮ, ನಮ್ಮ ಯಜಮಾನ್ರು ಅಷ್ಟು ದಿವಸ ಅಲ್ಲಿ ಕೆಲಸ ಮಾಡ್ತಾಯಿದ್ರಲ್ಲ, ಒಂದು ದಿವ್ಸಕ್ಕೂ ನಾವು ಬಂದೋರಲ್ಲ. ಏನೋ ಹೆಚ್ಚು ಕಮ್ಮಿ ಆಗೋಯ್ತು. ನನ್ನ ಮಗಳು ತಪ್ಪಿಂದ ಜೈಲ್ಗೂ ಹೋಗಿದ್ದಾಯ್ತು. ಇನ್ನು ಅವಳಿಗೇನು ತೊಂದರೆ ಕೊಡಬೇಡ್ರಮ್ಮ, ಅವಳ ವಿಷಯಕ್ಕೆ ನೀವು ಬರಬೇಡ್ರಿ. ಇನ್ನು ಬಾಳಿ ಬದುಕಬೇಕಾಗಿರೋ ಹುಡುಗಿ ಅವಳು. ಆ ಜ್ಞಾನ ನಿನ್ನ ಗಂಡನಿಗೂ ನಿನ್ನ ಮಗಳಿಗೂ ಇರಬೇಕಾಗಿತ್ತಮ್ಮ, ಇರಬೇಕಾಗಿತ್ತು. ಎಷ್ಟೇ ಶ್ರಾದ್ದಂತ ಮಾಡಿದ್ರು. ಇವತ್ತು ನನ್ನ ಮಗನ ತಲೆನೋವು ಅಂತ ಒಂದು ವಾರದಿಂದ ಮನೆಯೊಳಗೆ ಮಲ್ಕೊಂಡವನೆ, ಹಂಗೆ ಹೊಡೆದಿರೋದು ನಿನ್ನ ಮಗಳು ತಲೆಗೆ. ಏಯ್, ಯಾಕೆ ಹೊಡೆದಿದ್ದು ನೀನು? ಯಾಕೆ ನನ್ನ ಮಗನ ಹೊಡೆದಿದ್ದು?
ಆಂಟಿ ಅದು ಏನೋ ನಿಮ್ಮ ಮೇಲೆ ಕೋಪಕ್ಕೆ ನಮ್ಮಪ್ಪ ಹೇಳಿದ್ರು, ಅದಕ್ಕೆ ಹಂಗೆ ಮಾಡಿದೆ ಆಂಟಿ.
ಏಯ್ ಭಟ್ಟ, ಏನೋ ಏನೋ ನಮ್ಮ ಮೇಲೆ ಕೋಪ ನಿಂಗೆ? ಹಾಂ, ನಮ್ಮ ಮನೆಗೆ ಬೇಕಾದಂಗೆ ರೇಷನ್ ಹೊತ್ಕೊಂಡು ಹೋಗ್ತಾ ಇದ್ದಲ್ಲ, ನಾವು ಯಾವತ್ತಾದರೂ ನಿನ್ನ ಕೇಳಿದ್ರ ಯಾಕೆ ಎತ್ಕೊಂಡು ಹೋಗ್ತಾ ಇದೀಯ ಅಂತ? ಹಾಂ, ಏನೋ ದ್ವೇಷ ನಿನಗೆ ನನ್ನ ಮಗನ ಮೇಲೆ? ಅನ್ನ ಹಾಕಿದ ಮನೆಗೆ ಕನ್ನ ಹಾಕೋ ಜನ ನೀವು. ಇಲ್ಲೇನೋ ಕೆಲಸ ನಿನಗೆ? ಹಾಂ,
ಅವ್ರನ್ನೆಲ್ಲ ಕೇಳಬೇಕಾಗಿರೋದು, ನಿಮ್ಮ ಅಮ್ಮನ ಕೇಳಬೇಕಾಗಿರೋದು. ಕೇಳು, ಏನು ಕೆಲಸ ಇವ್ರಿಗೆಲ್ಲಾನು ಅಂತ. ಏನು ಭಟ್ರೆ, ಕಣ್ಣಿಗೆ ಬೇಕಾಗಿದ್ದಿದ್ದು ಹೊತ್ಕೊಂಡು ಹೋಗ್ತಾ ಇದ್ರಲ್ಲ ನೀವು ನಮ್ಮ ಮನೆಗೆ? ಹಾಂ, ಮೂವತ್ತು ಸಾವಿರ ರೂಪಾಯಿ ರೇಷನ್ ತಂದರೆ ಇಪ್ಪತ್ತು ಸಾವಿರ ರೂಪಾಯಿ ರೇಷನ್ ನೀವೇ ಹೊತ್ಕೊಂಡು ಹೋಗ್ತಾ ಇದ್ರಲ್ಲ. ನಾವೇನಾದರೂ ಕೇಳ್ತಾ ಇದ್ರಾ ನಿಮ್ಮನ್ನ? ಅಲ್ಲ, ನನ್ನ ಮಗನ ಒಡ್ಸೋಂಥ ತಪ್ಪು ನನ್ನ ಮಗ ಏನು ಮಾಡಿದ್ನು ಏನು ಮಾಡಿದ್ನು ಅಂತ. ಥೂ, ಇಂಥ ಜನಗಳೇ ನಮ್ಮ ಮನೆಗೆ ಇದ್ದಿದ್ದು. ನಿಮ್ಮಂಥವ್ರನ್ನೆಲ್ಲ ಏನು ಮಾಡ್ಬೇಕು ಹೇಳು, ಏನು ಮಾಡಬೇಕು?
ಅಖಿಲಮ್ಮ, ಅವನು ಗೋಪಾಲ್ಗೆ ಏನೂ ಗೊತ್ತಿಲ್ಲ ಅಖಿಲಮ್ಮ. ಏನೋ ಇವರಿಬ್ರು ಏನೋ ಕಿತಾಪತಿ ಮಾಡೋರೆ. ಅವನು ಒಳ್ಳೆಯವನು ಅಖಿಲಮ್ಮ, ನಾನು ಚಿಕ್ಕ ಹುಡುಗನಾಗಿದ್ದಾಗಿಂದ ನೋಡ್ತಾ ಇದ್ದೀನಿ, ಒಳ್ಳೆಯವನು.
ಏನೇ ನೀನು ಚಿಕ್ಕ ಹುಡುಗನಾಗಿಂದ ನೋಡಿರೋದು? ಹಾಂ, ನನ್ನ ಗಂಡನ ಸುದ್ದಿ ನಿನಗೆ ಯಾಕೆ? ಬಾಯಿ ಮುಚ್ಕೊಂಡು ಅಲ್ಲಿ ನಿಂತ್ಕಳೆ. ಅಲ್ಲಮ್ಮ ಸುನಂದಮ್ಮ, ನಿನಗೇನು ಮಾನ ಮರ್ಯಾದೆ ಇಲ್ಲೇನಮ್ಮ? ಬಂಗಾರದ ಗಂಡನು, ಹಾಂ, ಮಗನು, ಸೊಸೆ, ಮೊಮ್ಮಗಳು ಹುಟ್ಟವಳೆ, ಅವ್ರನ್ನೆಲ್ಲ ನೋಡ್ಕೊಂಡು ಆರಾಮಾಗಿಲ್ದಿರ ಈ ವಯಸ್ಸಿನಾಗ ಇವನಿಂದ ಓಡ್ ಬರ್ಬೇಕಾಗಿತ್ತ ನೀನು? ಹಾಂ, ಓಡ್ ಬರ್ಬೇಕಾ? ನೋಡಿದ ಜನ ಏನೇನಲ್ಲ ಬೇಕಾಗಿತ್ತೇನಮ್ಮ ಈ ವಯಸ್ಸಿನಾಗ ನಿಂಗೆ ಇದೆಲ್ಲ ನೀನು?
ಅಖಿಲಮ್ಮ, ಹ್ಮ್, ನೀವು ನನ್ನನ್ನು ಬೈರಿ, ಇವ್ರನ್ನೆಲ್ಲರನ್ನೂ ಬೈರಿ, ಸುನಂದಿ ಮಾತ್ರ ಬೈಬೇಡ್ರಿ, ಅವಳಂದ್ರೆ ನಂಗೆ ಇಷ್ಟ. ಏ ಭಟ್ಟ, ಮುಚ್ಚಯ್ಯ ಬಾಯೆ, ಮುಚ್ಚು ಬಾಯೆ. ಏನಮ್ಮ ಸುನಂದಮ್ಮ, ನಿಂಗೇನು ಗೊತ್ತಾಗಲ್ಲೇನಮ್ಮ? ಹಾಂ, ಇವನಿಂದ ಬಂದಿದ್ಯಲ್ಲ, ನಿಂಗೇನು ಗೊತ್ತಾಗಲ್ಲ ಅಷ್ಟು ಮಾತ್ರ?
ಅಣ್ಣ, ಅವನೇನು ಕರ್ಕೊಂಬಂದಿಲ್ಲ, ನಾನೇ ಬಂದಿದ್ದು, ನಾನೇ ಬಂದಿದ್ದು. ಅವನೇನು ಬಾ ಅಂತ ಕೂಗಿಲ್ಲ, ನಾನೇ ಅವನು ಕರ್ಕೊಂಬಂದಿದ್ದು.
ಕರ್ಕೊಂಬತ್ತೀಯ ಕರ್ಕೊಂಬತ್ತೀಯ, ನಿಂಗೆ ಹೇಳೋರು ಕೇಳೋರು ಯಾರೂ ಇಲ್ಲ, ಬೀದಿ ಬಸವಿ ನೀನು. ಕರ್ಕೊಂಬರ್ದಿರ್ತೀಯಾ? ಹೇಳೋರು ಕೇಳೋರು ಇದ್ದು ಆ ಮನೆಗೆ ಪರ್ಕೆ ತಗೊಂಡು ಹಾಕೋರು ಇದ್ದಿದ್ರೆ ನೀನು ಯಾಕೆ ಈ ಪಾಠಗಳು ಬೀಳ್ತಾ ಇದ್ದೆ ಈ ವಯಸ್ಸಿನಾಗ? ಮಾನ ಮರ್ಯಾದೆ ಇಲ್ದಿರೋ ಹೆಂಗ್ಸೆ, ಸಂಸಾರಗಳು ಹಾಳು ಮಾಡಕ್ ಬಂದಿದ್ಯಾ? ಹಾಂ ಸರಿ, ನೀವೆಲ್ಲ ಎಲ್ಲಿಂದ ಬಂದರೆ ಒಪ್ಕೊಳ್ಳೋಣ. ನಿಮಗೆಲ್ಲ ಈ ಮನೆಗೆ ಏನು ಕೆಲಸ? ಹಾಂ, ನಿಮಗೆಲ್ಲ ಈ ಮನೆಗೆ ಏನು ಕೆಲಸ ಅಂತ ನಿಮ್ಮ ನಾಲ್ಕು ಜನಕ್ಕೂ? ಅತ್ತೆ, ಈ ಮಾತು ನೀನು ಹೇಳ್ಬೇಕು. ಇವ್ರಿಗೆಲ್ಲ ಇಲ್ಲೇನು ಕೆಲಸ? ಯಾಕೆ ಬಂದಿರೋದು ಇವ್ರು ಇಲ್ಲಿಗೆ? ಹಾಂ, ಮಾತಾಡತ್ತೆ.
ಮುಂದುವರಿಯೋದು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ದಯವಿಟ್ಟು ಸಪೋರ್ಟ್ ಮಾಡಿ.